ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ಬಿಜೆಪಿ ಪಾಲಿಗೆ ಬ್ರಹ್ಮಾಸ್ತ್ರ ಆಗಿದೆ ಎಸ್ಸಿ ಎಸ್ಟಿ ಮೀಸಲಾತಿ. ಶೆಡ್ಯೂಲ್ ನೈನ್ ತಿದ್ದುಪಡಿಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡಲಾಗಿದೆ. ರಾಜ್ಯ ಸಚಿವ ಸಂಪುಟದಲ್ಲಿ ಈ ಬಗ್ಗೆ ಸರ್ಕಾರ ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಈ ಹಿಂದೆ ಇದಕ್ಕೆ ಕಾನೂನು ತೊಡಕು ಬರಬಹುದು ಅಂತೆಲ್ಲ ಚರ್ಚೆಗಳಾಗ್ತಾ ಇತ್ತು. ಆದ್ರೆ ಇದರಲ್ಲಿ ಕಾನೂನು ತೊಡಕುಗಳು ಇರೋದಿಲ್ಲ. ಸರ್ಕಾರ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದೆ. ರಾಜನಹಳ್ಳಿ ವಾಲ್ಮೀಕಿ ಜಾತ್ರೆಗೆ ತೆರಳೋ ಮೊದಲೇ ಸರ್ಕಾರದ ಕಡೆಯಿಂದ ಈ ನಿರ್ಧಾರ ಆಗಿದೆ. ರಾಜ್ಯ ಸಂಪುಟ ಸಭೆಯಲ್ಲಿ ಪರಿಶಿಷ್ಟ ಸಮುದಾಯದ ಬೇಡಿಕೆಗೆ ಮಣಿದು ಈ ಗ್ರೀನ್ ಸಿಗ್ನಲ್ ಅನ್ನ ನೀಡಲಾಗಿದೆ. ಶೀಘ್ರದಲ್ಲೇ ಶೆಡ್ಯೂಲ್ ನೈನ್ ತಿದ್ದುಪಡಿಗೆ ಕೇಂದ್ರಕ್ಕೆ ಶಿಫಾರಸನ್ನ ಮಾಡಲಾಗುತ್ತೆ. ಅಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಸಾಂವಿಧಾನಿಕ ತಿದ್ದುಪಡಿಗೆ ಶೆಡ್ಯೂಲ್ ನೈನ್ ಸೇರ್ಪಡೆ ಆಯಿತು. ಇದೊಂದು ಪ್ರಮುಖ ಕಾನೂನು. ಕೇಂದ್ರ ಹಾಗೇನೆ ರಾಜ್ಯ ಸರ್ಕಾರಗಳಿಗೆ ಇದು ವರದಾನವಾಗಿದೆ. ಕಾನೂನು ಹೋರಾಟ ನಡೆಯುತ್ತಾ ಅಂತೆಲ್ಲ ಹಿಂದೆ ಚರ್ಚೆಗಳಿತ್ತಲ್ಲ, ಏನಾದ್ರೂ ಅಡೆತಡೆಗಳು ಬರಬಹುದಾ ಅಂತ ಹೇಳಿ. ಈಗ ಕೋರ್ಟ್ಗಳಲ್ಲೂ ಕೂಡ ಶೆಡ್ಯೂಲ್ ನೈನ್ ಪ್ರಶ್ನೆ ಮಾಡೋದಕ್ಕೆ ಆಗೋದಿಲ್ಲ. ಕಾನೂನು ಸವಾಲುಗಳನ್ನ ಈ ಮುಖಾಂತರ ಸುಲಭವಾಗಿ ಬಗೆಹರಿಸಬಹುದು. ಹಾಗಾಗಿ ಶೆಡ್ಯೂಲ್ ನೈನ್ ತಿದ್ದುಪಡಿಗೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸನ್ನ ಮಾಡೋದಕ್ಕೆ ರಾಜ್ಯ ಸಂಪುಟ ಸಭೆಯಲ್ಲಿ ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದೆ. ಅಫ್ಕೋರ್ಸ್ ಎಲೆಕ್ಷನ್ ಬರ್ತಾ ಇರುವಂತ ಈ ಟೈಮ್ನಲ್ಲಿ ಎಲ್ಲಾ ಸಮುದಾಯದವರು ತಮಗೆ ಮೀಸಲಾತಿಯನ್ನ ಕೇಳ್ತಿರುವಂತಹ ಹಂತದಲ್ಲಿ ಬಿಜೆಪಿ ಪಾಲಿಗೆ ಬ್ರಹ್ಮಾಸ್ತ್ರ ಆಗಿದೆ ಈ ಎಸ್ ಸಿ ಎಸ್ ಟಿ ಮೀಸಲಾತಿ. ಈಗ ನೋಡಿ, ಮೀಸಲಾತಿ ಹೆಚ್ಚಳದಿಂದ ಶೆಡ್ಯೂಲ್ ನೈನ್ ನ ಲಾಭಗಳಂದ್ರೆ ಕಾನೂನು ಸಮರ ಮಾಡಂಗಿಲ್ಲ, ಸಂಘ ಸಂಸ್ಥೆಗಳು ಪಕ್ಷಗಳು ಪ್ರಶ್ನೆ ಮಾಡಕ್ ಬರಲ್ಲ. ಇಲ್ಲಿ ಯಾವ್ಯಾವ ಕ್ಷೇತ್ರಗಳಲ್ಲಿ ಮೀಸಲಾತಿ ಸಿಗುತ್ತೆ ಅಂದ್ರೆ ಒಂದು ಶಿಕ್ಷಣ, ಮತ್ತೊಂದು ಉದ್ಯೋಗ, ಮತ್ತೊಂದು ಭೂ ಹಂಚಿಕೆ, ಈ ವಿಭಾಗಗಳಲ್ಲಿ ಮೀಸಲಾತಿ ಸಿಗುತ್ತೆ. ಇನ್ನು ಚುನಾವಣೆ ಟೈಮ್ ಆಗಿರೋದ್ರಿಂದ ಅಫ್ಕೋರ್ಸ್ ನೋಡಿ, ನಾವು ನಿಮ್ಮ ಸಮುದಾಯಕ್ಕೆ ಮೀಸಲಾತಿ ಮಾಡಿಕೊಟ್ವಿ, ತುಂಬಾ ಕಷ್ಟ ಆಯಿತು, ಆದ್ರೆ ನಾವು ಮಾಡ್ಕೊಟ್ಟಿದೀವಿ ನೋಡಿ ಅಂತ ಹೇಳಿ ಪ್ರಚಾರದಲ್ಲೂ ಕೂಡ ಇದನ್ನ ಬಳಕೆ ಮಾಡ್ಕೊಳ್ಬಹುದು. ಹಾಗಾಗಿ ಬಿಜೆಪಿ ಪಾಲಿಗೆ ಈ ಎಸ್ ಸಿ ಎಸ್ ಟಿ ಮೀಸಲಾತಿ ವಿಷಯ ಏನಿದೆ ಅದು ಬ್ರಹ್ಮಾಸ್ತ್ರ ಆಗಿದೆ. ಈಗ ರಾಜಕೀಯ ಉದ್ದೇಶದಿಂದ ಇದನ್ನ ಬಳಸಿದ್ರೆ ಅದು ದುರುದ್ದೇಶ ಪೂರ್ವಕನೇ ಆಗುತ್ತೆ. ಅಂದ್ರೆ ಕೃಷಿ ಜಮೀನು ವ್ಯವಸ್ಥೆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಇದನ್ನ ಬಳಕೆ ಮಾಡ್ಕೊಳ್ಬಹುದು. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, schedule nine ತಿದ್ದುಪಡಿಗೆ ಕೇಂದ್ರ ಸರ್ಕಾರ ಶಿಫಾರಸನ್ನ ಮಾಡೋದಕ್ಕೆ ಸಂಪುಟ ಸಭೆಯಲ್ಲಿ ಈಗ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇದರಲ್ಲಿ ಇರುವಂತ ನಿಬಂಧನೆಗಳು, ಲಾಭಗಳು ಏನೇನು? ಯಾಕಂದ್ರೆ ಈ ಹಿಂದೆ ಮೀಸಲಾತಿ ಪ್ರಕಟ ಆದಾಗ, ಅಂದ್ರೆ ಹೆಚ್ಚು ಮಾಡಿದಾಗ ಸಹಜವಾಗಿ ಕಾನೂನಲ್ಲಿ ಇದಕ್ಕೆ ಅವಕಾಶ ಇದೆಯಾ ಅಂತ ಚರ್ಚೆಗಳಾಗ್ತಾ ಇತ್ತಲ್ಲ.
ಶರ್ಮಿತಾ ಶೆಟ್ಟಿ, ಇದೀಗ ರಾಜ್ಯ ಸರ್ಕಾರ ಮೀಸಲಾತಿ ವಿಚಾರದಲ್ಲಿ ಕೈ ತೊಳೆದುಕೊಂಡಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಚೆಂಡನ್ನ ಕೇಂದ್ರದ ಅಂಗಳಕ್ಕೆ ಎಸೆದಿರ್ತಕ್ಕಂಥದ್ದು. ಶೆಡ್ಯೂಲ್ ನೈನ್ ಅಡಿಯಲ್ಲಿ ಈ ಒಂದು ಮೀಸಲಾತಿ ಹೆಚ್ಚಳಕ್ಕೆ ಸಂಬಂಧಪಟ್ಟಾಗೆ ತಿದ್ದುಪಡಿಯನ್ನು ತರಬೇಕು. ಪರಿಶಿಷ್ಟ ಜಾತಿಗಳಿಗೆ ಏಳು ಪರ್ಸೆಂಟು ಮತ್ತು ಪರಿಶಿ ಪರಿಶಿಷ್ಟ ಜಾತಿಗೆ ಹದಿನೈದರಿಂದ ಹದಿನೇಳು ಪರ್ಸೆಂಟ್ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೂರರಿಂದ ಏಳು ಪರ್ಸೆಂಟಿಗೆ ಹೆಚ್ಚಳ ಮಾಡಿ ಸರ್ಕಾರ ಈಗಾಗಲೇ ಕ್ಯಾಬಿನೆಟ್ ಸೇರಿದಂತೆ ಈಗಾಗಲೇ ಏನು ವಿಧಾನಸಭೆಯ ಅಧಿವೇಶನದಲ್ಲಿ ಕೂಡ ಅಪ್ರೂವ್ ಅನ್ನು ತೆಗೆದುಕೊಂಡಿರುವಂಥದ್ದು. ಇದೀಗ ವಿಪಕ್ಷಗಳು ಇದನ್ನ ಶೆಡ್ಯೂಲ್ ನೈನ್ ನಲ್ಲಿ ಇದು ತಿದ್ದುಪಡಿ ತರಬೇಕು, ಸಂವಿಧಾನಕ ಸಾಂವಿಧಾನಿಕ ತಿದ್ದುಪಡಿ ಆಗ್ಬೇಕಂತ ಹೇಳಿ ವಿಪಕ್ಷಗಳು ಒತ್ತಾಯವನ್ನು ಮಾಡ್ತಿದ್ವು. ಆದ್ರೆ ಎಲ್ಲೊಂದ್ ಕಡೆ ಇದು ಸಂವಿಧಾನಿಕ ತಿದ್ದುಪಡಿ ಆದ್ರೆ ಮಾತ್ರ ಈ ಒಂದು ಮೀಸಲಾತಿಗೆ ಅದು ಈ ಮೀಸಲಾತಿಗೆ ಏನು ಔಚಿತ್ಯ ಇರುತ್ತೆ ಮತ್ತು ಈ ಮೀಸಲಾತಿಯನ್ನ ಜಾರಿ ಮಾಡ್ಲಿಕ್ಕೆ ಕೂಡ ಅನುಕೂಲ ಆಗುತ್ತೆ ಅಂತ ಅನ್ನೋದು ಕೂಡ ವಿಪಕ್ಷಗಳ ವಾದ ಆಗಿತ್ತು. ಅದು ಕೂಡ ನಿಜವೂ ಕೂಡ ಆಗಿತ್ತು. ಹಾಗಾಗಿ ಸರ್ಕಾರಕ್ಕೆ ಇದೀಗ ಇದು ದೊಡ್ಡ ತಲೆನೋವಾಗಿತ್ತು. ಒಂದು ಕಡೆ ಇನ್ನೇನು ಕೆಲವೇ ದಿನಗಳಲ್ಲಿ ತಿಂಗಳುಗಳಲ್ಲಿ ರಾಜ್ಯ ವಿಧಾನಸಭೆ ಚುನಾವಣೆ ಇರ್ತಕ್ಕಂಥದ್ದು. ಭಾರತೀಯ ಜನತಾ ಪಕ್ಷಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮತಗಳ ಮೇಲೆ ಒಂದಷ್ಟು ಕಣ್ಣು. ಮತ್ತೊಂದು ಕಡೆ ಇವತ್ತು ವಾಲ್ಮೀಕಿ ಜಾತ್ರಾ ಮಹೋತ್ಸವ ನಡೀತಿರುವಂಥದ್ದು. ಜಾತ್ರಾ ಮಹೋತ್ಸವಕ್ಕೂ ಮುನ್ನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಪರಿಶಿಷ್ಟ ಜಾತಿ ಮತ್ತು ಪಂಗಡಕ್ಕೆ ಮೀಸಲಾತಿ ಹೆಚ್ಚಳ ಸಂಬಂಧಪಟ್ಟಕ್ಕೆ ಸರ್ಕಾರ ಸ್ಪಷ್ಟತೆಯನ್ನು ತೋರಿಸಬೇಕು ಮತ್ತು ಸರ್ಕಾರ ತನ್ನ ನಿರ್ಧಾರವನ್ನು ತೆಗೆದುಕೊಳ್ಬೇಕಂತೇಳಿ ಒತ್ತಾಯ ಮತ್ತು ಒತ್ತಡವನ್ನು ಹಾಕಿದ್ರು. ಇವತ್ತು ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಕೂಡ ವಾಲ್ಮೀಕಿ ಜಾತ್ರಾ ಮಹೋತ್ಸವಕ್ಕೆ ರಾಜನಹಳ್ಳಿಗೆ ತೆರಳುತ್ತಿರುವಂಥದ್ದು. ರಾಜನಹಳ್ಳಿಗೆ ತೆರಳುವ ಮುನ್ನ ಇವತ್ತು ಕ್ಯಾಬಿನೆಟ್ನಲ್ಲಿ ಈ ಒಂದು ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿರುವಂಥದ್ದು. ಶೆಡ್ಯೂಲ್ ಒಂಬತ್ತರ ಅಡಿ ತಿದ್ದುಪಡಿಗೆ ಕೇಂದ್ರ ಸರ್ಕಾರಕ್ಕೆ ಸಚಿವ ಸಂಪುಟ ಸಭೆ ಏನು ತೀರ್ಮಾನ ತಿದ್ದುಪಡಿ ತರುವಂತೆ ಮನವಿಯನ್ನು ಮಾಡಿಕೊಂಡಿರುವಂಥದ್ದು ಮತ್ತು ಶಿಫಾರಸನ್ನು ಕಳಿಸಲಿಕ್ಕೆ ತೀರ್ಮಾನವನ್ನು ಮಾಡಿರುವಂಥದ್ದು.
ಬಟ್ ಪಟೇಲ್, ಇಲ್ಲಿ ನೋಡೋದಾದ್ರೆ ಕಾನೂನು ಸಮಸ್ಯೆಯನ್ನ ತಪ್ಪಿಸ್ಬೇಕು ಅಂತಂದ್ರೆ ಸಂವಿಧಾನದ ಒಂಬತ್ತನೇ ಶೆಡ್ಯೂಲ್ಗೆ ಸೇರಿಸಬೇಕಾಗಿತ್ತು.
ಆ ಮುಖಾಂತರ ಚೆಂಡು ಈಗ
ಅದಕ್ಕೆ ಅಧಿಕಾರ ಇರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ. ಹಾಗಾಗಿ ರಾಜ್ಯ ಸರ್ಕಾರ ಆ ಶಿಫಾರಸನ್ನ ಮಾಡೋದಕ್ಕೆ ಇನ್ನೇನ್ ಕೆಲವೇ ದಿನಗಳಲ್ಲಿ ಆ ಶಿಫಾರಸ್ ಕಳಿಸ್ಕೊಡ್ತಾರೆ. ಸರಿ, ಈಗ ಮೀಸಲಾತಿ ಬೇಕೇ ಬೇಕು ಅಂತ ಪಟ್ಟು ಹಿಡಿದು ಕೂತಿರುವಂತ ಈ ಸಂದರ್ಭದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಎಲೆಕ್ಷನ್ಗೂ ಮುಂಚಿತವಾಗಿ ಅದ್ ಘೋಷಣೆ ಆಗುತ್ತಾ? ಅಕಸ್ಮಾತ್ ಕೇಂದ್ರ ಅದನ್ನ ರಿಜೆಕ್ಟ್ ಮಾಡಿದ್ರೆ ಈ ಈ ಕಡೆಯಿಂದ ಒಂದು ಶಿಫಾರಸ್ ಹೋದಂಗ ಅಷ್ಟೇ ಆಗುತ್ತೆ.
ಸದ್ಯ ರಾಜ್ಯ ಸರ್ಕಾರ ತನ್ನ ಕರ್ತವ್ಯವನ್ನು ನಾವು ಮಾಡಿದ್ವಿ. ಅಲ್ಲಿ ಸಾಂವಿಧಾನಿಕ ತಿದ್ದುಪಡಿ ಆಗಬೇಕು, ಅಲ್ಲಿ ಬಹಳಷ್ಟು ಅದಕ್ಕೊಂದಷ್ಟು ಆರ್ಡರ್ಸ್ಗಳಿರ್ತಕ್ಕಂಥ ಆರ್ಡರ್ಸ್ನೆಲ್ಲ ಕ್ಲಿಯರ್ ಮಾಡಿ ಕೇಂದ್ರ ಸರ್ಕಾರ ಏನು ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡೋ ಸಾಧ್ಯತೆ ಇದೆ. ಸಂವಿಧಾನ ತಿದ್ದುಪಡಿ ಆಗಿದ್ದರಿಂದ ಕೇಂದ್ರದಲ್ಲಿ ಅದು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಕೇಂದ್ರ ಸರ್ಕಾರ ಬಹುಮತದ ನಿರ್ಣಯವನ್ನು ತೆಗೆದುಕೊಳ್ಬೇಕು. ಆ ಈಗಾಗಲೇ ಸದ್ಯ ಭಾರತೀಯ ಜನತಾ ಪಕ್ಷಕ್ಕೆ ಏನು ರಾಜ್ಯಸಭೆ ಮತ್ತು ಲೋಕಸಭೆಯಲ್ಲಿ ಬಹುಮತ ಇರ್ತಕ್ಕಂಥ ಇದು ಮುಂದಿನ ದಿನಗಳಲ್ಲಿ ಸುಲಲಿತ ಆಗುತ್ತೆ ಅನ್ನೋದು ರಾಜ್ಯ ಸರ್ಕಾರದ ಲೆಕ್ಕಾಚಾರ. ಅಲ್ಲದೆ ಇಲ್ಲಿ ಚುನಾವಣೆ ಇರೋದ್ರಿಂದ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮತಗಳ ಮೇಲೆ ಕಣ್ಣಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷಕ್ಕೆ ಅನಿವಾರ್ಯವಾಗಿ ಶೆಡ್ಯೂಲ್ ನೈನ್ಗೆ ತಿದ್ದುಪಡಿ ತರುವಂತೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡೋ ಶಿಫಾರಸು ಮಾಡುವಂತ ಅನಿವಾರ್ಯತೆ ಸೃಷ್ಟಿಯಾಗಿತ್ತು. ಅಲ್ಲದೆ ಇವತ್ತು ವಾಲ್ಮೀಕಿ ಸಮುದಾಯದ ರಾಜನಹಳ್ಳಿ ಒಂದು ಜಾತ್ರಾ ಮಹೋತ್ಸವ ಇತ್ತು. ಈ ಜಾತ್ರಾ ಮಹೋತ್ಸವಕ್ಕೆ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಕೂಡ ಮುಖ್ಯ ಅತಿಥಿಯಾಗಿರುವಂತದ್ದು. ಇವತ್ತು ಜಾತ್ರಾ ಮಹೋತ್ಸವಕ್ಕೆ ತೆರಳುತ್ತಿರ್ತಕ್ಕಂಥ ಮುಖ್ಯಮಂತ್ರಿಗಳು ತೆರಳುವ ಮುನ್ನ ಈ ನಿರ್ಧಾರವನ್ನು ತೆಗೆದುಕೊಂಡಿರುವಂತದ್ದು. ಯಾಕಂತ ಹೇಳಿದ್ರೆ ಸುಮಾರು ಇನ್ನೂರ ಐವತ್ತೇಳು ದಿನಗಳ ಕಾಲ ಫ್ರೀಡಂ ಪಾರ್ಕ್ನಲ್ಲಿ ವಾಲ್ಮೀಕಿ ಸಮುದಾಯದ ಸ್ವಾಮೀಜಿಗಳ ನೇತೃತ್ವದಲ್ಲಿ ಪ್ರೊಟೆಸ್ಟ್ ಆಗಿತ್ತು.
ಓಕೆ
ಜೊತೆಗೆ ಎರಡೂ ಸಮುದಾಯದ ಏನು ನಾಯಕರುಗಳು ಅಂತ ಹೇಳಿದ್ರೆ ಇದನ್ನ ಕೇಂದ್ರ ಸರ್ಕಾರಕ್ಕೆ ನೀವು ಶೆಡ್ಯೂಲ್ ನೈನ್ ಅಡಿ ತಿದ್ದುಪಡಿಗೆ ತರುವಂತೆ, ಸಂವಿಧಾನ ತಿದ್ದುಪಡಿ ತರುವಂತೆ ತಾವು ರಾಜ್ಯ ಸರ್ಕಾರ ಶಿಫಾರಸನ್ನು ಮಾಡಬೇಕು. ಆ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮತ್ತು ಒತ್ತಡವನ್ನು ಹಾಕ್ಬೇಕಂತೇಳಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮತ್ತು ರಾಜ್ಯ ಬಿಜೆಪಿ ನಾಯಕರಿಗೆ ಒತ್ತಡವನ್ನು ಹಾಕಿದ್ರು.
Okay
ಈ ಒತ್ತಡದ ಪರಿಣಾಮ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಶೆಡ್ಯೂಲ್ ನೈನ್ಗೆ ಸೇರಿಸುವಂತೆ ತಿದ್ದುಪಡಿ, ಸಂವಿಧಾನಿಕ ತಿದ್ದುಪಡಿ ತರುವಂತೆ ಕೇಂದ್ರ ಸರ್ಕಾರಕ್ಕೆ ಇವತ್ತು ಏನು ಶಿಫಾರಸನ್ನು ಕಳಿಸ್ಕೊಡ್ಲಿಕ್ಕೆ ರಾಜ್ಯ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಮಾಡಿರುವಂತದ್ದು. ಹಾಗಾಗಿ ಚೆಂಡು ಈಗ ಕೇಂದ್ರದ ಅಂಗಳದಲ್ಲಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ, ಕೇಂದ್ರ ಸರ್ಕಾರ ತೇಪೆ ಹಚ್ಚುವ ಕೆಲಸವನ್ನು ಮಾಡ್ತಾವಾ ಮಾಡ್ತಾ ಅಥವಾ ಕೇಂದ್ರ ಸರ್ಕಾರ ಹಣೆಗೆ ಏನು ಜೇನುತುಪ್ಪ ಹಚ್ಚುವ ಕೆಲಸವನ್ನ ಮಾಡ್ತಾ ಅಥವಾ ಕೇಂದ್ರ ಸರ್ಕಾರ ಇಚ್ಛಾಶಕ್ತಿಯನ್ನು ಪ್ರದರ್ಶನ ಮಾಡುತ್ತಾ, ಆ ಮುಖಾಂತರ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮತಗಳನ್ನು ಗಟ್ಟಿ ಮಾಡಿಕೊಳ್ಳುತ್ತಾ. ಯಾಕಂತ ಹೇಳಿದ್ರೆ ವಿಧಾನಸಭೆ ಚುನಾವಣೆ ಮತ್ತು ಲೋಕಸಭೆ ಚುನಾವಣೆ ಇರ್ತಕ್ಕಂಥದ್ದು, ಎರಡೂ ಚುನಾವಣೆಗೆ ಈ ಎರಡೂ ಪ್ರಮುಖ ಸಮುದಾಯದ ಪ್ರಮುಖ ಮತಗಳನ್ನು ಪಡೆಯಲಿಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಮೀಸಲಾತಿ ಜಾರಿ ವಿಚಾರದಲ್ಲಿ ಯಶಸ್ವಿ ಆಗುತ್ತೆ ಅನ್ನೋದು ಸದ್ಯದ ಕುತೂಹಲದ ಪ್ರಶ್ನೆ ಅಂತಲೇ ಹೇಳ್ಬೋದು.
okay
Sharmita Shetty.
fine, thank you Chidanand Patel ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಈಗ ರಾಜಕೀಯ ವಲಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಿರೋದು, ಚರ್ಚೆ ಆಗ್ತಿರೋದು ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಕೊಟ್ಟಂತ ಬ್ರಾಹ್ಮಣ ಹೇಳಿಕೆ. ಅದನ್ನು ಬಿಜೆಪಿ ಅವರು ಬಿಡ್ತಾ ಇಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಅದೇ ವಿಷಯವಾಗಿ ಮತ್ತೆ ಮತ್ತೆ ಈಗ ಸ್ಪಷ್ಟನೆಯನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಮತ್ತೊಂದು ಬಾಂಬ್ ಅನ್ನ ಇವತ್ತು ಸಿಡಿಸಿದ್ದಾರೆ. ಯಡಿಯೂರಪ್ಪಗೆ ಬಿಜೆಪಿಯಲ್ಲಿ ಅನ್ಯಾಯ ಆಗಿದ್ಯಾ, ಪೇಶ್ವೆ ವಂಶಸ್ಥರೇ ಬಿಎಸ್ವೈಗೆ ಅಧಿಕಾರ ತಪ್ಪಿಸಿದ್ರ, ಈ ರೀತಿ ಸ್ಟೇಟ್ಮೆಂಟ್ ಅನ್ನ ಕುಮಾರಸ್ವಾಮಿ ಅವರು ಕೊಟ್ಟಿದ್ದಾರೆ. ಫಿಫ್ಟಿ ಫಿಫ್ಟಿ ಸರ್ಕಾರದ ಸಂದರ್ಭದಲ್ಲಿ ಒಂದು ಘಟನೆ ಆಗಿತ್ತು, ಅದ್ರ ಬಗ್ಗೆ ಅವರು ವಿವರಣೆಯನ್ನ ಕೊಡುವಾಗ ಈ ತರ ಹೇಳಿದ್ದಾರೆ. ಬಿಎಸ್ವೈ ಅವರನ್ನ ಸಿಎಂ ಸ್ಥಾನದಿಂದ ಇಳಿಸಿದ್ದೇ ಅವರು, ಪೇಶ್ವೆ ವಂಶಸ್ಥರೇ ಅವರನ್ನ ಕೆಳಗ ಕೆಳಗಡೆ ಇಳಿಸ್ಬಿಟ್ರು ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೊಸ ಬಾಂಬ್ ಅನ್ನ ಸಿಡಿಸಿದ್ದಾರೆ.
ಉಪಮುಖ್ಯಮಂತ್ರಿಗಳಿದ್ದಾಗ ಏನಾದರೂ ಅವ್ರನ್ನ ಅಗೌರವಯುತವಾಗಿ ಕಂಡಿದ್ದೇನೆ? ಎಲ್ಲ ರೀತಿ ಬೆಂಬಲ ಕೊಟ್ಟಿದ್ದೇನೆ. ಅವರ ಬೆಳಗ್ಗೆ ಬೆಳವಣಿಗೆಗೂ ಅನುಕೂಲ ಆಯಿತು. ಅಧಿಕಾರ ಹಸ್ತಾಂತರ ನಾನು ಕೊಡ್ಲಿಕ್ಕೆ ತಯಾರಾಗಿದ್ದೆ. ಅವತ್ತು ಸಹ ಬಿ ಜೆ ಪಿನಲ್ಲಿದ್ದಂಥ ದೆಹಲಿಯ ನಾಯಕರು, ಈಗೇನು ಪೇಶ್ವೆ ವಂಶಸ್ಥರು ಹೇಳದ್ನಲ್ಲ ಡಿ ಎನ್ ಎ, ಈ ವರ್ಗಕ್ಕೆ ಸೇರಿದವರೇ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಆಗ್ತಕ್ಕಂಥದ್ದನ್ನು ತಪ್ಪಿಸ್ತಕ್ಕಂಥದ್ದು ನಾನು ಅಧಿಕಾರ ಹಸ್ತಾಂತರ ಮಾಡಲಿಕ್ಕೆ ಒಪ್ಕೊಂಡು ಅಧಿಕಾರವು ಅವ್ರು ಮುಖ್ಯಮಂತ್ರಿಯಾಗಿ ಸ್ವೀಕಾರನೂ ಮಾಡಿದ್ರು. ಅಂತಿಮವಾಗಿ ನನಗೆ ಹಲವಾರು ರೀತಿಯ ಸಮಸ್ಯೆಗಳಿದ್ದರು ಆಗ ಅಧಿಕಾರ ಹಸ್ತಾಂತರ ಮಾಡಲಿಕ್ಕೆ. ನಾನು ಅಧಿಕಾರ ಕೊಡ್ತಕ್ಕಂಥ ನಿರ್ಧಾರ ಮಾಡಿದ ಮೇಲೂ, ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೂ, ಯಾವೊಂದು ಈ ವಂಶಸ್ಥರಿದೆಲ್ಲ ಡಿ ಎನ್ ಎ ಅವರೇ ಸರ್ಕಾರ ತೆಗೆದವರು. ಅದಕ್ಕೆ ಎಚ್ಚರಿಕೆಯಿಂದಿರಿ ಅಂತ ಹೇಳ್ತಾ ಇರೋದು. ಪಾಪ ಇವ್ರಿಗೇನು ಗೊತ್ತು? ಅದಾದ ಮೇಲೆ ಸರಿ ಅಧಿಕಾರಿಗೆ ಬಂದ್ರಲ್ವೇ, ಬಂದ ನಂತರ ಏನೇನು ಘಟನೆಗಳಾಗಿದೆ. ಈಗ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರಲ್ಲ, ಪಾಪ ಕಷ್ಟಪಟ್ಟಾದರು. ಅದು ಯಾವ ರೀತಿ ಆದರೂ ಅದೆಲ್ಲ ಇತಿಹಾಸ, ಅದಿರಲಿ. ಅವ್ರೇನು ಸಹ ಗೌರವ ನಡೆಸ್ಕೊಂಡಿದ್ದಾರಾ? ನಾನು ಯಾಕೆ ನಾನು ಅನುಕಂಪದ ಮಾತೇನು ಆಡಿಲ್ಲ, ಅನುಕಂಪದ ಪ್ರಶ್ನೆ ಅಲ್ಲ. ಇಲ್ಲಿ ಮುಂದಿನ ದಿನಗಳು ಈ ಎಲ್ಲ ವರ್ಗದ ಸಮಾಜಗಳೇನಿದ್ದಾವಲ್ಲ, ಈ ವರ್ಗಗಳ ಮೇಲೆ ಮತ್ತೆ ಯಾವ ಹಿಡಿತ ಬರ್ಬೋದು, ಈ ರಾಜ್ಯಕ್ಕೆ ಆಗ್ತಕ್ಕಂಥ ಆತಂಕ ಏನು, ಅದಕ್ಕೆ ಎಚ್ಚೆತ್ಕೊಳ್ಳಪ್ಪ ಅಂತ ಹೇಳಿದ್ದೇನೆ.
ಈಗ ಕುಮಾರಸ್ವಾಮಿ ಅವರು ಯಡಿಯೂರಪ್ಪ ವಿಷಯವನ್ನ ಎಳೆದು ತಂದಿದ್ದಾರೆ, ಎಲೆಕ್ಷನ್ ಹತ್ರ ಬರ್ತಾ ಇದ್ದಂತೆ ಅಂತ ಹೇಳಿದ ಮೇಲೆ ಇಲ್ಲೇನಾದ್ರೂ ಜಾತಿ ರಾಜಕಾರಣ ಇದೆಯಾ? ಈಗ ಬ್ರಾಹ್ಮಣ ಸಮುದಾಯವನ್ನ ಎಚ್ ಡಿ ಕೆ ಟೀಕಿಸಿದ್ರು, ಇದಕ್ಕೆ ರಾಜ್ಯಾದ್ಯಂತ ವಿರೋಧ ವ್ಯಕ್ತವಾಗಿತ್ತು. ಈಗ ಲಿಂಗಾಯತ ಅಸ್ತ್ರವನ್ನ ಕುಮಾರಸ್ವಾಮಿ ಪ್ರಯೋಗ ಮಾಡ್ತಾ ಇದ್ದಾರಾ ಈ ಸ್ಟೇಟ್ಮೆಂಟ್ ಇಂದ? ಈಗ ಯಡಿಯೂರಪ್ಪ ಹೆಸರನ್ನ ಎಳೆದ್ಕೊಂಡ್ ಬಂದಿದ್ದಾರೆ. ಅಲ್ಲಿಂದ ನೋಡೋದಾದ್ರೆ ನಾವು ಲಿಂಗಾಯತ ಓಲೈಕೆಗೆ ಮುಂದಾದ್ರ ಹಾಗಾದ್ರೆ ಯಡಿಯೂರಪ್ಪನವರಿಗೆ ಬ್ರಾಹ್ಮಣ ನಾಯಕರಿಂದ ಅನ್ಯಾಯ ಆಗಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೊಸ ಸ್ಟೇಟ್ಮೆಂಟ್ ಅನ್ನ ಕೊಡೋ ಮುಖಾಂತರ ಅತಿ ಹೆಚ್ಚು ಸಂಖ್ಯೆಯಲ್ಲಿರುವಂತ ಲಿಂಗಾಯತರ ಓಲೈಕೆಗೆ ಮುಂದಾದ್ರ ಹಾಗಾದ್ರೆ ಲಿಂಗಾಯತರ ಪ್ರಬಲ ವೋಟ್ ಬ್ಯಾಂಕ್ ಇದೆ ಅಂತ ಹೇಳಿ ಈ ವೋಟ್ ಬ್ಯಾಂಕ್ ಅನ್ನ ಸೆಳೆಯೋ ತಂತ್ರ ರೀತಿಯಲ್ಲಿ ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಾ, ಜಾತಿ ರಾಜಕಾರಣ ನಡೆಸ್ತಾ ಇದ್ದಾರಾ ಅಂತ ಚರ್ಚೆಗಳು ನಡೀತಾ ಇದೆ. ಇನ್ನು ಜೆಡಿಎಸ್ ಫ್ಯಾಮಿಲಿ ಮತ್ತು ಎಚ್ ಡಿ ಕೆ ಬ್ರಾಹ್ಮಣ ಹೇಳಿಕೆ ವಿಷಯವಾಗಿ ಬ್ರಿಟಿಷರಿಗೆ ಹೋಲಿಕೆಯನ್ನ ಮಾಡಿದ್ರು ಸಚಿವ ಆರ್ ಅಶೋಕ್ ಅವರು. ಅವ್ರ ಮೇಲೆ ಎಚ್ ಡಿ ಕೆ ಸಿಟ್ಟಾಗಿದ್ದಾರೆ. ಒಡೆದು ಆಳೋದು ಒಡೆಸ್ಕೊಂಡಿದ್ದು ನಾವು ಅಂತ ಹೇಳಿ ಕುಮಾರಸ್ವಾಮಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಇವರು ಬ್ರಾಹ್ಮಣ ಜಾತಿ ಅಂದ್ರೆ ಬ್ರಾಹ್ಮಣ ಸಮುದಾಯ ಅಂದ್ರೆ ಒಂದೇ, ಅದು ಇವ್ರು ಕರ್ನಾಟಕದವರು, ತಮಿಳ್ನಾಡವರು, ಈ ತರ ಬೇರೆ ಬೇರೆ ಮಾಡಕ್ ಹೋಗ್ತಿದ್ದಾರೆ, ಏನು ಬ್ರಿಟಿಷ್ ತರ ಒಡೆದು ಆಳೋ ನೀತಿನ ಇವ್ರದು ಅಂತ ಹೇಳಿ ಆರ್ ಅಶೋಕ್ ಅವರು ಒಂದು ಪ್ರಶ್ನೆಯನ್ನ ಮಾಡಿದ್ರು. ಅದಕ್ಕೆ ಒಡೆದು ಆಳೋದು ಒಡೆಸ್ಕೊಂಡಿದ್ ನಾವು ಅಂತ ಹೇಳಿ ಎಚ್ ಡಿ ಕೆ ಹೇಳಿದ್ದಾರೆ. ಕಾಂಗ್ರೆಸ್ ಅಲ್ಲಿ ವಂಶಾಡಳಿತ ಇದೆ, ಬಿಜೆಪಿಲಿ ಇದೆ, ಬಿಜೆಪಿ ಅವ್ರ ಕಾಲ್ ಕೆಳಗೆ ಕುಟುಂಬ ರಾಜಕೀಯ ಇದೆ ಅಂತ ಎಚ್ ಡಿ ಕೆ ಹೇಳಿದ್ದಾರೆ. ಹಾಗಾದ್ರೆ ಆರ್ ಅಶೋಕ್ ಏನ್ ಹೇಳಿದ್ರು, ಅದಕ್ಕೆ ಠಕ್ಕರ್ ಅಂತ ಕುಮಾರಸ್ವಾಮಿ ಏನ್ ಹೇಳಿದ್ದಾರೆ ನೋಡೋಣ.
ಸ್ವಾಮಿಯವರ ಪಾರ್ಟಿ ಕುಟುಂಬದ ಪಾರ್ಟಿ, ನಮ್ದು ನ್ಯಾಷನಲ್ ಪಾರ್ಟಿ. ಕುಮಾರಸ್ವಾಮಿ ಅವ್ರದ್ದು ಏನಾಗಿದೆ, ಏನೇ ತೀರ್ಮಾನ ಆಗ್ಬೇಕಾದ್ರೂ ಅವ್ರ ಮನೆಯಲ್ಲೇ ತೀರ್ಮಾನ ಆಗ್ಬೇಕು. ಅವ್ರ ಮನೆಯಲ್ಲಿರೋರೇ ಯಾರಾದರೂ ಏನಾನ ಆಗ್ಬೇಕು. ಸಿ ಎಂ ಆಗ್ಬೇಕಾದ್ರು ಅವ್ರ ಮನೆಯವರೇ, ಡೆಪ್ಟಿ ಸಿ ಎಂ ಆಗ್ಬೇಕಾದ್ರು ಮನೆಯವರೇ. ಅವ್ರದ್ದು ಅದು ಪರಂಪರೆ ಅದು. ಆ ಡಿ ಎಂ ಕೆಲ್ಲೂ ಹಂಗೆ, ತಮಿಳ್ನಾಡು ಆ ಡಿ ಎಂ ಕೆ ಇದೆಯಲ್ಲ, ಆ ಡಿ ಎಂ ಕೆನೂ ಹಂಗೆ. ಈಗ ಲಾಲೂ ಪ್ರಸಾದ್ ಯಾದವ್ ಅವ್ರದ್ದು ಅದು, ಅವ್ರದ್ದೆಲ್ಲ ಫ್ಯಾಮಿಲಿ ಪಾರ್ಟೀಸ್, ನಮ್ದು ನ್ಯಾಷನಲ್ ಪಾರ್ಟಿ. ಮತ್ತೆ ಕುಮಾರಸ್ವಾಮಿ ಅವರು ಅವರ ಬ್ರಾಹ್ಮಣರ ಬಗ್ಗೆ ಮಾ ಮಾತಾಡಿರುವಂಥದ್ದು, ಅವರು ಹಿಂದೆ ಬ್ರಿಟಿಷರಿದ್ದರು, ಅವರಂಗೆ ಹಿಂದೂ ಮುಸ್ಲಿಂ ಅಂತ ಒಡೆದು ದೇಶನ ಬಹಳ ವರ್ಷ ಆಡಳಿತ ಮಾಡಿದ್ರು. ಅದೇ ಪಾಲಿಸಿಗೆ ಕುಮಾರ್
ಕುಟುಂಬದ ಬಗ್ಗೆ ಚರ್ಚೆ ಮಾಡಿದ್ರು. ವಂಶಾಡಳಿತ ಅದೆಂಥದ್ದು ಎಂಥ ಇದು ಪರಿವಾರದ ಇದು ಅಧಿಕಾರ. ಏನು ಬಿ ಜೆ ಪಿಲಿ ಏನಾಗಿದೆ, ಲೇ ಹೇಳ್ತಾ ಹೋದರೆ ಲೈನು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಕೊಡ್ಬೋದು ಪರಿವಾರದವರದ್ದು ಹೆಂಗೆ ನಡೀತಿದೆ ಅಂತೇಳಿ. ಅದರಿಂದ ಇವ್ರು ಯಾರಿಗೂ ಆ ನೈತಿಕತೆ ಇಲ್ಲ. ಈ ಸಮಾಜದಲ್ಲಿ ಯಾವುದೇ ಒಂದು ಕುಟುಂಬದಲ್ಲಿ ರಾಜಕಾರಣಕ್ಕೆ ಬರಬೇಕು ಅಂದರೆ ತೀರ್ಮಾನ ಮಾಡೋರು ಅಂತಿಮವಾಗಿ ಜನ. ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ವ್ಯಕ್ತಿಗಳು ಅವರಿಗೆ ಬೇಕಾದಂಥ ವೃತ್ತಿಯನ್ನು ಈ ದೇಶದಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವರಿಗೆ ಸಂಪೂರ್ಣವಂತ ಸ್ವತಂತ್ರ ಕೊಟ್ಟಿದ್ದಾರೆ ಸಂವಿಧಾನದಲ್ಲಿ. ನಮ್ಮ ನಮ್ಮ ಒಂದು ಕುಟುಂಬದ ಮೇಲೆ ಇವ್ರಿಗೆ ಟಾರ್ಗೆಟು. ಏಕೆಂದರೆ ಈ ಕುಟುಂಬದ ಶಕ್ತಿ, ಈ ಕುಟುಂಬದ ಜನತೆಯ ನಡುವೆ ಇರ್ತಕ್ಕಂಥ ಸಂಪರ್ಕ, ಇದನ್ನು ಅವರು ಸಹಿಸ್ಲಿಕ್ಕೆ ಆಗ್ತಿಲ್ಲ. ಅದರಿಂದ ಇದೊಂದು ಕುಟುಂಬದ ಬಗ್ಗೆ ಬೆರಳು ತೋರಿಸ್ತಾರೆ.
ಇನ್ನು ಜಾತ್ಯತೀತ ಅನ್ನೋದನ್ನ ತೆಗೆದು ಜಾತಿವಾದಿಗಳಾಗ್ಬಿಟ್ಟಿದ್ದಾರೆ. hd kumaraswamy ಬ್ರಾಹ್ಮಣ ಹೇಳಿಕೆಗೆ ct Ravi ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮ್ಮಲ್ಲಿ ಯಾವುದೇ ಜಾತಿ ಆಧಾರಿತ ಸಿಎಂ ಆಯ್ಕೆ ಇಲ್ಲ ಬಿಜೆಪಿಯಲ್ಲಿ ಅಂತ ಹೇಳಿದ್ದಾರೆ. ನಮ್ಮ ಪಕ್ಷದ ಮೇಲೆ ಅಂದ್ರೆ ಬಿಜೆಪಿ ಮೇಲೆ ಅಪಪ್ರಚಾರ ಇದೆ ಮೊದಲೇನಲ್ಲ, ಸೋಕಾಲ್ಡ್ ನಾಯಕರಿಗೆ ಯಾಕೆ ಜಾತಿ ನೆನಪಾಗಬೇಕು ಅಂತ ಹೇಳಿ hd kumaraswamy ಬ್ರಾಹ್ಮಣ ಹೇಳಿಕೆಗೆ ct Ravi ಕಿಡಿಕಾರಿದ್ದಾರೆ. ಪ್ರತಿ ಚುನಾವಣೆಯಲ್ಲಿ ಲಾಟ್ರಿ ಹೊಡೆಯುತ್ತೆ ಅಂದ್ರೆ ಆಗಲ್ಲ. ಎರಡ್ ಸಾವಿರದ ಆರರಲ್ಲಾಯ್ತು, ಹದಿನೆಂಟರಲ್ಲಾಯ್ತು, ಲಾಟ್ರಿ ಹೊಡೆಯಿತು. ಆದ್ರೆ ಈಗ ಅದು ಆಗಲ್ಲ. ಈ ಬಾರಿ ಬಿಜೆಪಿಗೆ ಬಹುಮತ ಬರುತ್ತೆ ಅಂತ ಹೇಳಿ ct Ravi ಹೇಳಿದ್ದಾರೆ.
ಅವರು ಜಾತ್ಯತೀತ ಅನ್ನುವುದನ್ನು ತೆಗೆದು ಜಾತೀಯವಾದಿ ಜನತಾದಳ ಅಂತ ಕಟ್ಕೊಳ್ಳೋದು ಒಳ್ಳೆಯದು. ಅವರು ಜಾತೀಯ ದ್ವೇಷ ಮತ್ತು ಜಾತ್ಯತೀತತೆ ಒಟ್ಟಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ, ಒಟ್ಟಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ. ಮತ್ತು ಏನೇ ಏನೇ ತಿಪ್ಪುರ್ಲಾಗ ಹಾಕಿದ್ರೂ ಎಲ್ಲ ಟೈಮಲ್ಲೂ ಲಾಟ್ರಿ ಹೊಡೆಯುತ್ತೆ ಅಂತ ಭಾವಿಸಬಾರ್ದು. ಒಂದೊಂದು ಸರಿ ಹೊಡೆದಿದೆಯಪ್ಪ ಲಾಟ್ರಿ. ಎರಡು ಸಾವಿರದ ಆರರಲ್ಲಿ ಒಂದು ಲಾಟ್ರಿ ಹೊಡೀತು, ಮುಖ್ಯಮಂತ್ರಿ ಆದರು. ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಲಾಟ್ರಿ ಹೊಡೀತು, ಒಂದು ಹನ್ನೊಂದು ಹದಿಮೂರು ತಿಂಗಳು ಮುಖ್ಯಮಂತ್ರಿ ಆದರು. ಪ್ರತಿ ಚುನಾವಣೆಯಲ್ಲೂ ಲಾಟ್ರಿನೇ ಹೊಡೀಲಿ, ಲಾಟ್ರಿನೇ ಹೊಡೀಲಿ, ಲಾಟ್ರಿನೇ ಹೊಡೀಲಿ ಅಂದರೆ ಅದು ಪ್ರಜಾಪ್ರಭುತ್ವ ದುರ್ಬಲ ಆಗುತ್ತೆ. ಎಲ್ಲ ಟೈಮಲ್ಲೂ ಲಾಟ್ರಿ ಹೊಡಿಬಾರ್ದು. ಜೀ ಒಂದು ಒಂದು ಪಕ್ಷಕ್ಕೆ ಕ್ಲಿಯರ್ ಮೆಜಾರಿಟಿ ಸಿಗಬೇಕು. ಮತ್ತು ಈ ಸರಿ ಭಾಳ ಸ್ಪಷ್ಟವಾಗಿ ಬೇರೆ ಬೇರೆ ಚುನಾವಣಾ ಪೂರ್ವದ ಸಮೀಕ್ಷೆಯಿಂದ ಮೊದಲುಗೊಂಡು ಕೋಡಿ ಮಠದ ಸ್ವಾಮೀಜಿಗಳ ಭವಿಷ್ಯದವರೆಗೂ ಅವ್ರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ ಕ್ಲಿಯರ್ ಮೆಜಾರಿಟಿ ಬರುತ್ತೆ ಅಂತ, ಲಾಟ್ರಿ ಹೊಡೆಯುತ್ತೆ ಅಂತ ಅನ್ಕೊಳ್ಳೋಂಗಿಲ್ಲ. ಲಾಟ್ರಿ ಎಲ್ಲ ಕಾಲಕ್ಕೂ ಹೊಡೆಯುತ್ತೆ ಅಂತ ಕುಮಾರಸ್ವಾಮಿ ಅವರು ಭಾವಿಸಬಾರ್ದು.
ಪಕ್ಷದಲ್ಲಿ ಬಿಎಸ್ವೈ ಪಂಚರ್ ಆಗ್ಬಿಟ್ಟಿದ್ದಾರೆ, ಸೈಡ್ ಲೈನ್ ಆಗಿದ್ದಾರೆ ಬಿಎಸ್ವೈ ಅಂತ ಹೇಳಿ ಸಿದ್ದರಾಮಯ್ಯ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಲ್ಲ, ಅದಕ್ಕೆ ಯಡಿಯೂರಪ್ಪ ಗರಂ ಆಗಿದ್ದಾರೆ. ಪಾರ್ಟಿ ನನಗೆ ಎಲ್ಲವನ್ನೂ ಕೊಟ್ಟಿದೆ, ಸೈಡ್ ಲೈನ್ ಮಾಡಿಲ್ಲ, ಯಾವುದೇ ಕೊರತೆ ನನಗಿಲ್ಲ, ನಾನು ಸಂತೃಪ್ತಿಯಾಗಿದ್ದೀನಿ ಅಂತ ಹೇಳಿ ಬಿ ಎಸ್ ಯಡಿಯೂರಪ್ಪ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ರಾಷ್ಟ್ರ ಮಟ್ಟದಲ್ಲೂ ಕೂಡ ನನಗೆ ಜವಾಬ್ದಾರಿಯನ್ನ ಕೊಟ್ಟಿದ್ದಾರೆ, ನನ್ನನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋ ಮಾತಲ್ಲಿ ಅರ್ಥನೇ ಇಲ್ಲ. ಮೋದಿ ಹಾಗೇನೆ ಅಮಿತ್ ಶಾ ಎಲ್ಲ ಬೆಂಬಲವನ್ನ ನನಗೆ ಕೊಡ್ತಾ ಇದ್ದಾರೆ ಅಂತ ಯಡಿಯೂರಪ್ಪ ಹೇಳಿದ್ದಾರೆ.
ನನಗೇನು ಭಾರತೀಯ ಜನತಾ ಪಾರ್ಟಿ ನನಗೆ ಎಲ್ಲವನ್ನೂ ಕೊಟ್ಟಿದೆ, ನನಗೆ ಏನೂ ಕೊರತೆ ಇಲ್ಲ. ನಾನು ಸಂತೃಪ್ತಿಯಿಂದಿದ್ದೀನಿ, ಸಮಾಧಾನದಲ್ಲಿದ್ದೀನಿ.
ಸರ್, ಪ್ರಹ್ಲಾದ್ ಜೋಶಿ ಅವರು ಮುಖ್ಯಮಂತ್ರಿ ಆದ್ರೆ
ನನ್ನ ಪಕ್ಷ ಯಾವುದೇ ನನಗೆ ಕಡಿಮೆ ಮಾಡಿಲ್ಲ, ಜವಾಬ್ದಾರಿನೂ ಕೊಟ್ಟಿದೆ. ರಾಷ್ಟ್ರ ಮಟ್ಟದಲ್ಲಿ ಎಲ್ಲ ಜವಾಬ್ದಾರಿನ ಮೋದಿಯವರು ಕೊಟ್ಟಿದ್ದಾರೆ. ಸೊ ಅದರಿಂದ ಯಡಿಯೂರಪ್ಪನವ್ರನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ಥರ ಮಾತುಗಳೇನು ಕೇಳಿ ಬರ್ತಾ ಇದೆ, ಇದಕ್ಕೆ ಅರ್ಥ ಇಲ್ಲ. ಯಾವುದೇ ಕಾರಣಕ್ಕೂ ಆ ರೀತಿ ಯಾವುದೇ ಸಂಗತಿಗಳಿಲ್ಲ. ನನಗೆ ಸಂಪೂರ್ಣ ಎಲ್ಲ ರೀತಿಯ ಸಹಕಾರ ಬೆಂಬಲವನ್ನು ಮೋದಿಜಿಯವರು, ಅಮಿತ್ ಶಾ ಅವರು ಕೊಡ್ತಾ ಇದ್ದಾರೆ. ಆದ್ದರಿಂದ ಆ ರೀತಿಯ ಮಾತುಗಳು ಕೇಳೋದೇನು ಅದಕ್ಕೆ ಅರ್ಥ ಇಲ್ಲ.
Welcome back. Kolar ಕ್ಷೇತ್ರ ಗೆಲ್ಲೇಬೇಕು ಅಂತ ಹೇಳಿ ಸಿದ್ದರಾಮಯ್ಯ ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾನೆ ಇದ್ದಾರೆ. ತನ್ನ ಪರ ಬಹಿರಂಗ ಹೇಳಿಕೆ ಕೊಡುವಂತೆ ಪರಮೇಶ್ವರ್ ಅವರಿಗೆ ಮನವಿ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಮಾಹಿತಿ ಸಿಕ್ಕಿದೆ. ದೆಹಲಿಯಲ್ಲಿ ಒಂದು ರಹಸ್ಯ ಸಭೆ ಆಗಿದೆ. ಆ ರಹಸ್ಯ ಸಭೆಯಲ್ಲಿ ಸಿದ್ದರಾಮಯ್ಯ ಮತ್ತೆ ಪರಮೇಶ್ವರ್ ಚರ್ಚೆಯನ್ನ ನಡೆಸಿದ್ದಾರಂತೆ. ಕೊರಟಗೆರೆಯಲ್ಲಿ ಕುರುಬರು ತಿರುಗಿ ನಿಂತ್ರೆ ನಾನ್ ಜವಾಬ್ದಾರಿ ಅಲ್ಲ, ನೋಡ್ತಾ ಇರಿ, ಪರಮೇಶ್ವರ್ಗೆ ಕೊರಟಗೆರೆ ನೆನಪು ಮಾಡ್ಕೊಟ್ಟಿದ್ದಾರೆ ಸಿದ್ದರಾಮಯ್ಯ. ಇದ್ಯಾಕೆ ಹಾಗಾದ್ರೆ ಕುರುಬ ಒಬಿಸಿ ಸಮುದಾಯ ತಿರುಗಿ ನಿಂತ್ರೆ ನಾನ್ ಜವಾಬ್ದಾರಿ ಅಲ್ಲ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ಅವರ ಈ ಮಾತಿನಿಂದ ಪರಂ ಪ್ರಚಾರಕ್ಕೆ ಒಪ್ಕೊಂಡ್ರ ಹಾಗಾದ್ರೆ? ಕೋಲಾರದಲ್ಲಿ ಸಿದ್ದು ಪರ ಪರಮೇಶ್ವರ್ ಪ್ರಚಾರವನ್ನ ನಡೆಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಕೊರಟಗೆರೆಯಲ್ಲಿ ಸಿದ್ದು ಸಹಕಾರವನ್ನ ಪರಮೇಶ್ವರ್ ಕೇಳಿದಾರಂತೆ. ಯಾಕಂದ್ರೆ ಈಗ ಕೋಲಾರ ಭಾಗದಲ್ಲಿ ದಲಿತ ಸಮುದಾಯದವರು ಸಿದ್ದರಾಮಯ್ಯ ವಿರುದ್ಧವಾಗಿ ನಿಂತಿದ್ದಾರೆ. ಅಂದ್ರೆ ಪರಮೇಶ್ವರ್ ಅವ್ರನ್ನ ಸೋಲ್ಸಿದ್ದೇ ಸಿದ್ದರಾಮಯ್ಯ ಅಂತೆಲ್ಲ ಹೇಳಿ ಪ್ರಚಾರಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ನಡೆಸ್ತಾ ಇದ್ದಾರೆ. ಆ ರೀತಿ ಒಂದಿಷ್ಟು ಭಿತ್ತಿಪತ್ರಗಳನ್ನೆಲ್ಲ ಅಲ್ಲಿ ಹಂಚೋ ಕೆಲಸಗಳು, ಅಂಟಿಸೋ ಕೆಲಸಗಳು ಇಂಥದ್ದೆಲ್ಲ ನಡೀತಾ ಇದೆ. ಹಾಗಾಗಿ ತನ್ನ ಪರ ಪ್ರಚಾರ ಮಾಡುವಂತೆ ಪರಮೇಶ್ವರ್ ಅವರಿಗೆ ಸಿದ್ದರಾಮಯ್ಯ ಅವರು ಮನವಿ ಮಾಡ್ಕೊಂಡಿದ್ದಾರೆ. ಒಪ್ಪದೇ ಇದ್ರೆ ಕೊರಟಗೆರೆಯಲ್ಲಿ ಸಮಸ್ಯೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ ಅಂತ ಹೇಳಿ ಚರ್ಚೆಗಳು ನಡೀತಾ ಇದೆ. ಇನ್ನು ದೆಹಲಿಯಲ್ಲಿ ನಡೆದಂತ ರಹಸ್ಯ ಸಭೆಯಲ್ಲಿ ಡಿ ಕೆ ಸುರೇಶ್ ಬಗ್ಗೆನೂ ಕೂಡ ಚರ್ಚೆ ಆಗಿದೆಯಂತೆ. ಯಾವ ತರ ಸುರೇಶ್ ಹೇಳದಂಗೆ ಡಿ ಕೆ ಶಿವಕುಮಾರ್ ಕೇಳ್ತಾ ಇದ್ದಾರೆ. ಡಿ ಕೆ she ಕೆಲ ವರ್ತನೆಗಳ ಬಗ್ಗೆ ಇಬ್ರು ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಪರಸ್ಪರ ಮಾತಾಡುವಂತ ಸಂದರ್ಭದಲ್ಲಿ ತಮ್ ತಮ್ಗಾದಂತ ಅನುಭವಗಳನ್ನ ಅವ್ರು ಹೇಳ್ಕೊಂಡಿದ್ದಾರೆ. ದೆಹಲಿಯಲ್ಲಿ ಜನವರಿ ಮೂವತ್ತೊಂದನೇ ತಾರೀಕು ಉಭಯ ನಾಯಕರು ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈಗ ಈ ಸಭೆಯಲ್ಲಿ ಡಿ ಕೆ ಶಿವಕುಮಾರ್ ಅವ್ರ ವರ್ತನೆ ಬಗ್ಗೆ ಮತ್ತೆ ಡಿ ಕೆ ಸುರೇಶ್ ಹೇಳದಂಗೆ ಶಿವಕುಮಾರ್ ಕೇಳ್ತಾರೆ ಅಂತೆಲ್ಲ ಇಬ್ರು ಪ್ರಮುಖ ನಾಯಕರು ಚರ್ಚೆ ಮಾಡಿರೋದ್ರಿಂದ ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಟೆನ್ಷನ್ ಆಗಿದೆಯಂತೆ. ದೆಹಲಿಯಲ್ಲಿ ನಡೆದಂತ ರಹಸ್ಯ ಸಭೆಯಲ್ಲಿ ಡಿ ಕೆ ಸುರೇಶ್ ಬಗ್ಗೆ ಚರ್ಚೆಯನ್ನ ಸಿದ್ದರಾಮಯ್ಯ ಮತ್ತೆ ಪರಮೇಶ್ವರ್ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ಗೆ ಈ ಸಭೆಯಿಂದ ಟೆನ್ಷನ್ ಕೂಡ ಸ್ಟಾರ್ಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಈಗ ಸಿದ್ದರಾಮಯ್ಯ ಅವರು ಪರಮೇಶ್ವರ್ ಅವರಿಗೆ ರಿಕ್ವೆಸ್ಟ್ ಮಾಡಿಕೊಂಡು ಈಗ ಬನ್ನಿ ಪ್ರಚಾರಕ್ಕೆ ಅಂತ ಕರೆದ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣ ಅಂತಾರಲ್ಲ ಆ ತರ, ಅಥವಾ ಬ್ಲಾಕ್ ಮೇಲ್ ಮಾಡಕ್ ಹೊರಟ್ರ?
ಶರ್ಮಿತಾ ಶೆಟ್ಟಿ, ಜನವರಿ ಮೂವತ್ತನೇ ತಾರೀಕು ಕಾಶ್ಮೀರಕ್ಕೆ ಇವರು ಭಾರತ್ ಜೋಡೋ ಕೊನೆ ದಿನ ಮುಕ್ತಾಯ ದಿನಕ್ಕೆ ಇವರು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿತ್ತು. ಅಲ್ಲಿ ವಿಮಾನ ಹಾರಾಟವನ್ನ ಸ್ಥಗಿತಗೊಳಿಸಿದ್ರಿಂದ ಪರಮೇಶ್ವರ್, ಸಿದ್ದರಾಮಯ್ಯ ಸೇರಿದಂತೆ ಅನೇಕ ನಾಯಕರು ದೆಹಲಿಯಲ್ಲೇ ಉಳ್ಕೊಳ್ಬೇಕಾಯ್ತು. ಈ ಸಂದರ್ಭದಲ್ಲಿ ಜನವರಿ ಮೂವತ್ತೊಂದನೇ ತಾರೀಕು ಒಂದಷ್ಟು ನಾಯಕರುಗಳು ಸಿದ್ದರಾಮಯ್ಯ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ದೆಹಲಿಯಲ್ಲಿ ಒಂದು ಸಭೆ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ರು ಮತ್ತು ಇಬ್ಬರು ನಾಯಕರನ್ನು ಒಟ್ಟುಗೂಡಿಸಿ ರಹಸ್ಯವಾಗಿ ಸಭೆ ನಡೆಸಲಿಕ್ಕೆ ಒಂದು ವೇದಿಕೆಯನ್ನ ರೆಡಿ ಮಾಡಿಕೊಂಡ್ರು. ಸುಮಾರು ಒಂದು ಗಂಟೆಗೂ ಹೆಚ್ಚು ಸಮಯ ಇಬ್ಬರು ನಾಯಕರುಗಳು ಆ ಒಂದು ಚರ್ಚೆಯನ್ನ ಮಾಡಿದ್ರು. ಆ ಚರ್ಚೆಯ ಸಂದರ್ಭದಲ್ಲಿ ಕೋಲಾರದ ಚುನಾವಣೆ, ಕೊರಟಗೆರೆ ಚುನಾವಣೆ ಕೂಡ ಪ್ರಸ್ತಾಪ ಆಯಿತು. ಈಗಾಗಲೇ ಪರಮೇಶ್ವರ್ ಅವರು ಕೊರಟಗೆರೆ ಸೋಲಿಗೆ ನಾನು ಕಾರಣ ಅನ್ನೋ ಒಂದು ಅಲ್ಲಿ ಹಬ್ಬಿಸ್ತಿರ್ತಕ್ಕಂಥದ್ದು, ನಿಮ್ಮ ಕಡೆವರೆ ಹಬ್ಬಿಸ್ತಿದ್ದಾರೆ ಅನ್ನೋ ಮಾತಿದೆ ಮತ್ತು ದಲಿತ ವಿರೋಧಿ ಅಂತ ನನ್ನನ್ನು ಬಿಂಬಿಸ್ತಿದ್ದಾರೆ. ಒಂದು ವೇಳೆ ಇದು ಏನಾದ್ರೂ ಬೇರೆ ರೀತಿ ಸ್ವರೂಪ ಪಡೆದ್ರೆ ಆ ಕೊರಟಗೆರೆಯಲ್ಲೂ ಕೂಡ ಅಲ್ಲಿರ್ತಕ್ಕಂಥ ಒ ಬಿ ಸಿ ಮತಗಳಿರ್ಬೋದು, ಕುರುಬ ಸಮುದಾಯ ಮತಗಳು ಇರ್ಬೋದು, ಅವರು ಕೂಡ ನಿಮ್ಮ ವಿರುದ್ಧ ತಿರುಗಿ ಬೀಳುವ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ಇದು ಆ ಎರಡೂ ಜನಕ್ಕೆ ಆಗ್ತಕ್ಕಂಥ ಡ್ಯಾಮೇಜ್ ಆಗ್ತಿರ್ತಕ್ಕಂಥ. ಹಾಗಾಗಿ ತಾವು ಕೋಲಾರದಲ್ಲಿ ಬಂದು ಪ್ರಚಾರವನ್ನು ಮಾಡಬೇಕು, ಕೋಲಾರದಲ್ಲಿ ವಾಸ್ತವಾಂಶವನ್ನ ಜನರ ಮುಂದೆ ಇಡ್ಬೇಕಂತೇಳಿ ಪರಮೇಶ್ವರ್ ಅವರಿಗೆ ತಿಳಿಸಿರುವಂತದ್ದು. ಇದರ ಬೆನ್ನಲ್ಲೇ ಕೊರಟಗೆರೆಯಲ್ಲೂ ಕೂಡ ಒಬಿಸಿ ಮತ್ತು ಕುರುಬ ಮತಗಳು ಕೈತಪ್ಪದಂತೆ ನಾನು ನೋಡ್ಕೊಳ್ತೀನಿ ಅಂತೇಳಿ ಪರಸ್ಪರ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡ್ ಅನ್ನ ಮಾಡ್ಕೊಂಡಿರುವಂತದ್ದು. ಇದರ ಭಾಗವಾಗಿ ಪರಮೇಶ್ವರ್ ಕೂಡ ಸಿದ್ದರಾಮಯ್ಯ ಪರ ಕೋಲಾರದಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಒಪ್ಕೊಂಡಿರುವಂತದ್ದು. ಇದರ ಜೊತೆಗೆ ಪ್ರಮುಖವಾಗಿ ಡಿ ಕೆ ಸುರೇಶ್ ಬಗ್ಗೆ ಚರ್ಚೆ ಆಗಿರುವಂತದ್ದು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಎಲ್ಲ ನಿರ್ಧಾರಗಳು ಕೂಡ ಡಿ ಕೆ ಸುರೇಶ್ ಅವರ ಅಣತೆಯಂತೆ ನಡೆಯುತ್ತೆ ಮತ್ತು ಯಾವುದೇ ಸಭೆಗಳನ್ನು ಮಾಡಿದ್ರು ಕೂಡ ಸಭೆಯಲ್ಲಿ ನಿರ್ಧಾರ ಆಗೋದೇ ಒಂದು, ಕೊನೆಗೆ ಡಿ ಕೆ ಸುರೇಶ್ ಅವರ ಸೂಚನೆ ಮೇರೆಗೆ ಡಿ ಕೆ ಶಿವಕುಮಾರ್ ಅವರು ಒಂದಷ್ಟು ಏಕಪಕ್ಷೀಯ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಇದು ಪಕ್ಷಕ್ಕೆ ಒಳ್ಳೆಯ ಬೆಳವಣಿಗೆ ಅನ್ನೋ ರೀತಿಯಲ್ಲಿ ಚರ್ಚೆ ಆಗಿರುವಂತದ್ದು. ಜೊತೆಗೆ ಒಗ್ಗಟ್ಟಿನಿಂದ ಇರೋಣ, ಅಧಿಕಾರಕ್ಕೆ ಮೊದಲು ಬರೋಣ, ಅಧಿಕಾರದ ನಂತರ ಯಾರು ಮುಖ್ಯಮಂತ್ರಿ ಆಗ್ತಾರೆ ಆಮೇಲೆ ನೋಡೋಣ. ಒಂದು ವೇಳೆ ನಮ್ಮ ನಮ್ಮಲ್ಲಿ ಕಾಲೆಳೆದುಕೊಂಡ್ರೆ ಬಿಜೆಪಿಯವರು ಅಧಿಕಾರಕ್ಕೆ ಬರ್ತಾರೆ, ಆಗ ಆ ಅಧಿಕಾರ ಕೈ ತಪ್ಪುತ್ತೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆ ಕೂಡ ಮುಂದೆ ಭಾರಿ ದುಷ್ಪರಿಣಾಮ ಆಗುತ್ತೆ ಅನ್ನೋ ರೀತಿಯಲ್ಲಿ ಮಾತುಕತೆ ನಡೆಸಿರೋದು. ಒಂಥರ ಎಲ್ಲ ಒಂದ್ ಕಡೆ ಕೋಲಾರದಲ್ಲಿ ದಲಿತರ ಮತಗಳನ್ನು ತರಿಸಲಿಕ್ಕೆ ನೀವೇನಾದ್ರು ಪ್ರಯತ್ನ ಮಾಡಿದ್ರೆ ಪರೋಕ್ಷವಾಗಿ ಕೊರಟಗೆರೆಯಲ್ಲೂ ಕೂಡ ಒಬಿಸಿಯ ಮತಗಳು ಕೂಡ ನಿಮಗೆ ಕೈ ತಪ್ಪುತ್ತೆ ಎಂಬ ಒಂದು ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡುವಂತದ್ದು.
Okay
ಈ ಇದೇ ಕಾರಣಕ್ಕಾಗಿ ಇಬ್ಬರು ಕೂಡ ಗೆಲ್ಲುವ ಕಾರಣಕ್ಕಾಗಿ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. Sharmita Shetty.
fine, thank you Chidanand Patel ಈ ಕ್ಷಣದ ಅಪ್ಡೇಟ್ಸ್ಗೆ. ಊರ ಜಾತ್ರೆಯಲ್ಲಿ ಸೊರಬ ಕ್ಷೇತ್ರದ ಶಾಸಕ ಕುಮಾರ್ ಬಂಗಾರಪ್ಪ ಹಾಗೂ ಮಾಜಿ ಶಾಸಕ ಮಧು ಬಂಗಾರಪ್ಪ ಭರ್ಜರಿಯಾಗಿ ಡಾನ್ಸ್ ಅನ್ನು ಮಾಡಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಕುಬಟೂರು ಗ್ರಾಮದಲ್ಲಿ ದ್ಯಾಮವ್ವ ದೇವಿ ಜಾತ್ರಾ ಮಹೋತ್ಸವ ಅದ್ಧೂರಿಯಾಗಿ ನಡೆಯಿತು. ರಥೋತ್ಸವದ ವೇಳೆ ಒಂದ್ ಕಡೆ ಕುಮಾರ್ ಬಂಗಾರಪ್ಪ ಅಶ್ವಮೇಧ ಹಾಡನ್ನ ಹಾಡಿದ್ರು, ಮತ್ತೊಂದ್ ಕಡೆ ಮಧು ಬಂಗಾರಪ್ಪ ಡೊಳ್ಳು ಬಾರಿಸಿ ಮಕ್ಕಳೊಂದಿಗೆ ಹೆಜ್ಜೆಯನ್ನ ಹಾಕಿದ್ರು.
ಇದೀಗ ಫಿನೋಲೆಕ್ಸ್ ಅರ್ಪಿಸುವ ವೆದರ್ ರಿಪೋರ್ಟ್ ನೋಡೋಣ.